ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೇ, ಇವತ್ತಿನಿಂದ dhanurmasa ಪ್ರಾರಂಭವಾಗಿದೆ. ನಾವು ಯಾವುದಾದರೂ ಒಂದು ವ್ರತಾಚರಣೆಯನ್ನು ಮಾಡ್ತಾ ಇದ್ದೀವಿ, ಮಾಡಬೇಕು ಅಂದ್ಕೊಂಡಾಗ ನಮ್ಮಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತಹ ಪ್ರಶ್ನೆಗಳು ಮೂಡ್ತವೆ. ಯಾವ ರೀತಿಯಾಗಿ ಮಾಡಬೇಕು, ಹೇಗೆ ಮಾಡಬೇಕು, ಮಾಡಿದ ಮೇಲೆ ಈ ಥರ ಆದರೆ ಹೇಗೆ, ಹೀಗೆ ಹಲವಾರು ಪ್ರಶ್ನೆಗಳು ಮೂಡ್ತಾ ಇರುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ.
ಮೊದಲನೇದಾಗಿ dhanurmasada ಆಚರಣೆಯನ್ನು ಎಷ್ಟು ದಿನಗಳ ಕಾಲ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ. ಡಿಸೆಂಬರ್ 15ನೇ ತಾರೀಕಿನಿಂದ ಜನವರಿ 14, ಅಂದರೆ 30 ದಿನಗಳ ಕಾಲದವರೆಗೆ ನಮಗೆ dhanurmasada ಆಚರಣೆ ಸಿಗುತ್ತೆ. ಅದರಲ್ಲಿ ನಾವು ಎಷ್ಟು ದಿನ ಮಾಡಬೇಕು ಅನ್ನೋದನ್ನು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅನ್ನೋದಾದರೆ ನಾವು ಎಷ್ಟು ದಿನ ನಮ್ಮ ಒಂದು ಕೋರಿಕೆಗೆ ಅನುಗುಣವಾಗಿ ಎಷ್ಟು ದಿನ ನಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ದಿನ ನಾವು ನಮ್ಮ ಮನಸ್ಸಿನಲ್ಲಿ ಒಂದು ನಿರ್ಧಾರವನ್ನು ಮಾಡಿಕೊಂಡು ವ್ರತಾಚರಣೆಯನ್ನು ಆರಂಭ ಮಾಡುವಂತಹದ್ದು. ನೀವು 5 ದಿನ, 9 ದಿನ, ಕೆಲವೊಬ್ಬರು 11 ದಿನ ಮಾಡ್ತಾರೆ, ಕೆಲವೊಬ್ಬರು 12 ದಿನ ಮಾಡ್ತಾರೆ. 11 ಇನ್ನೊಂದು ಅನ್ನೋ ಒಂದು ನಮ್ಮ ಹಿರಿಯರ ಮಾತಿನಂತೆ 11 ದಿನದ ಬದಲಾಗಿ 12 ದಿನ ಕೂಡ ಆಚರಣೆಯನ್ನು ಮಾಡ್ತಾರೆ. ಹಾಗೆ 21 ದಿನದವರೆಗೂ ಕೂಡ ಕೆಲವೊಬ್ಬರು ಆಚರಣೆಯನ್ನು ಮಾಡ್ತಾರೆ. ನಿಮಗೆ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನದ ವ್ರತಾಚರಣೆಯನ್ನು ನೀವು ಮಾಡಬಹುದು. ನಂತರ ನಮಗೆ ಮುಖ್ಯವಾಗಿ ಬರುವಂತಹ ಎರಡನೇ ಪ್ರಶ್ನೆ ಅಂದರೆ, ನಮಗೆ ಈ ಟೈಮಲ್ಲಿ ಪೀರಿಯಡ್ಸ್ ಬಂದರೆ ನಾವು ಏನು ಮಾಡುವಂಥದ್ದು? ಅದಕ್ಕೆ ಸ್ನೇಹಿತರೆ, 30 ದಿನಗಳ ಕಾಲ ನಮಗೆ ಇಲ್ಲಿ ಸಮಯ ಸಿಗೋದ್ರಿಂದ ನಮ್ಮ ಪೀರಿಯಡ್ಸ್ ಮುಗಿದ ನಂತರ ನಾವು ವ್ರತಾಚರಣೆನ ಆರಂಭವನ್ನು ಮಾಡ್ಬೋದು. ಇಲ್ಲ ಅಂದರೆ ಅದಕ್ಕಿಂತ ಮುಂಚೆ ನಮಗಿನ್ನೂ ಲೇಟಾಗಿ ನಮ್ಮ ಪೀರಿಯಡ್ಸ್ ಇದೆ ಅನ್ನೋದಾದರೆ ಆವಾಗ ನಾವು 5, 9, 12 ದಿನನೋ ನಮಗೆ ಎಷ್ಟು ದಿನ ಸಾಧ್ಯ ಆಗುತ್ತೆ ಅಷ್ಟು ದಿನನಾದರೂ ವ್ರತಾಚರಣೆಯನ್ನು ಮಾಡಿ ಅಷ್ಟರಲ್ಲೇ ನಾವು ಮುಗಿಸ್ಕೊಳ್ಬಹುದು. ಇದರ ಲೆಕ್ಕಾಚಾರವನ್ನು ನೀವೇ ಹಾಕ್ಕೊಂಡು ಕರೆಕ್ಟಾಗಿ ಪೂಜೆಯನ್ನು ಆರಂಭವನ್ನು ಮಾಡಿ. ಸುಮ್ಮನೆ ಪೀರಿಯಡ್ಸ್ ಬಿಫೋರ್ನೇ ನೀವು ಮಾಡಿಕೊಂಡು ಸಡನ್ಲಿ ಪೀರಿಯಡ್ಸ್ ಬಂದು 3-4 ದಿನ ಆಗಿ ಪೂಜೆನ ಡಿಸ್ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಿಂತ ಅದು ಆಗೋಕ್ಕಿಂತ ಮುಂಚೆ ಅಥವಾ ಅದಾದಮೇಲೆ ಯಾವುದು ಹೆಚ್ಚಿನ ಸಮಯ ಇದೆ ಅನ್ನೋದನ್ನು ನಿರ್ಧಾರನ ಮಾಡ್ಕೊಂಡ್ಬಿಟ್ಟು ನೀವು ಪೂಜೆಯನ್ನು ಮಾಡಿ. dhanurmasada ಪೂಜೆಯನ್ನು ನಾವು ಮನೆಯಲ್ಲೇ ಮಾಡ್ಬೋದಾ? ಹೌದು, ಖಂಡಿತ. ನಾವು ಮನೆಯಲ್ಲಿಯೇ dhanurmasada ಪೂಜೆಯನ್ನು ಆರಂಭವನ್ನು ಮಾಡಬೇಕು. ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಬಿಡಬೇಕು. ಅಂದರೆ 6 ಗಂಟೆಯ ಒಳಗಾಗಿ. ನಮಗೆ ಹೆಚ್ಚು ಕಡಿಮೆ 5:30ರಿಂದ 6 ಗಂಟೆ ಒಳಗೇ ಬೆಳಕು ಕರೆದ್ಬಿಡುತ್ತೆ, ಬೆಳಕಾಗ್ಬಿಡುತ್ತೆ. ಅಷ್ಟರೊಳಗೆ ನಾವು ಈ ಪೂಜೆಯನ್ನು ಮುಗಿಸ್ಕೋಬೇಕು. ಇದು ತುಂಬ ವಿಶೇಷವಾದಂತಹ ತಿಂಗಳು. ಇಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳೇ ಲಕ್ಷ್ಮೀನಾರಾಯಣರನ್ನು ಪೂಜಿಸುವಂತಹ ಈ ತಿಂಗಳು ತುಂಬ ವಿಶೇಷವಾಗಿರೋದ್ರಿಂದ ನಾವು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಪೂಜೆಯನ್ನು ಮಾಡಬೇಕು. ಮೊದಲನೆಯದಾಗಿ ನಮ್ಮ ಮನೆಯ ದೇವರ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಇಟ್ಟಿರುವಂತಹ ಕಳಶನೇ ಸಾಕು, ಮತ್ತೊಂದು ಕಳಶ ಇಡುವಂತಹ ಅವಶ್ಯಕತೆ ಇರುವುದಿಲ್ಲ.
ವಿಶೇಷವಾಗಿ ಈ ತಿಂಗಳಿನಲ್ಲಿ ವಿಷ್ಣು, ವಿಷ್ಣು ಲಕ್ಷ್ಮೀದೇವಿ, ಹಾಗೆ ಶ್ರೀನಿವಾಸ, ವೆಂಕಟರಮಣ, ಶಿವ, ಪಾರ್ವತಿ, ಕೃಷ್ಣನನ್ನು ಪೂಜಿಸುವಂತಹ ಸಮಯ. ಹಾಗಾಗಿ ಈ ದೇವರಿಗೆ ಸಂಬಂಧಿಸಿದಂತಹ ಮಂತ್ರಗಳಾಗಿರ್ಬೋದು, ಅಷ್ಟೋತ್ತರ ಶತನಾಮಾವಳಿಯಾಗಿರಬಹುದು, ಶ್ಲೋಕ ಪ್ರಾರ್ಥನೆಗಳನ್ನು ಆದಷ್ಟು ಹೆಚ್ಚು ಹೆಚ್ಚಾಗಿ ನಾವು ಪಠಣೆಯನ್ನು ಮಾಡಬೇಕು. ನೈವೇದ್ಯಕ್ಕಾಗಿ ನಾವು ಹಾಲು, ಸಕ್ಕರೆ, ಪುಟಾಣಿ ಸಕ್ಕರೆ ಆಗಿರ್ಬೋದು, ಹೆಸರು ಬೇಳೆ, ವಿಶೇಷವಾಗಿ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾಗಿರುವಂಥ ಹೆಸರುಬೇಳೆ ಪಾಯಸವನ್ನಾಗಿರಬಹುದು, ಹೆಸರು ಬೇಳೆಯಿಂದ ಮಾಡುವಂತಹ ಉಂಡೆಯನ್ನಾಗಿರ್ಬೋದು, ಬಾಳೆಹಣ್ಣು, ಹಾಗೆ ಮನೆಯಲ್ಲಿ ಇರ್ತಕ್ಕಂತಹ ಯಾವುದೇ ಫಲವನ್ನಾದರೂ ನಾವು ನೈವೇದ್ಯವನ್ನಾಗಿ ಇಟ್ಟು ಪೂಜೆಯನ್ನು ಮಾಡಬಹುದು. ವಿಶೇಷವಾಗಿ dhanurmasa ದಲ್ಲಿ ಒಂದು ದಿನವಾದರೂ ಮುದ್ಗಾನ ನೈವೇದ್ಯವನ್ನು ನೀವು ಮಾಡಲೇಬೇಕು. ಸಾಧ್ಯವಾದರೆ ಆ ರೆಸಿಪಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಹೆಸರುಬೇಳೆ ಮತ್ತು ಅಕ್ಕಿಯಿಂದ ಮಾಡುವಂತಹ ಈ ನೈವೇದ್ಯವನ್ನು ನಾವು ಪೊಂಗಲ್ ಅಂತ ಕೂಡ ಕರಿತೇವೆ. ಇದನ್ನು ಒಂದು ದಿನನಾದರೂ ನೀವು ವಿಶೇಷವಾದ ದಿನದಲ್ಲಿ ಮಾಡಿ ದೇವರಿಗೆ ಅರ್ಪಣೆಯನ್ನು ಮಾಡಿ. ಇದರೊಂದಿಗೆ ನೀವು ಪ್ರತಿನಿತ್ಯ ಹೊಸ್ತಿಲ ಪೂಜೆಯನ್ನು ಮಾಡಿಕೊಂಡು ರಂಗೋಲಿಯನ್ನು ಹಾಕಿ, ಹಾಗೆ ತುಳಸಿ ಕಟ್ಟೆಗೂ ನೀವು ಪೂಜೆಯನ್ನು ಮಾಡಿ, ತುಳಸಿ ಕಟ್ಟೆಯ ಮುಂದೆ ಕೂಡ ನೀವು ದೀಪವನ್ನು ಹಚ್ಚಿಡಿ, ಬಾಗಿಲಿಗೂ ಕೂಡ ದೀಪವನ್ನು ಹಚ್ಚಿಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡುವುದು ಒಂದೆರಡು ದಿನ ನಮಗೆ ಕಷ್ಟ ಅನಿಸ್ಬಹುದು, ಆದರೆ ಖಂಡಿತ ನೀವು ಅದನ್ನು ಕಂಟಿನ್ಯೂ ಆಗಿ ಮಾಡ್ತಾ ಬಂದರೆ ನೀವು ನೋಡ್ಬೋದು ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಇರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಿಂದಿನಿಂದಲೂ ನಮ್ಮ ಪೂರ್ವಜರು ಹೇಳುತ್ತಾ ಬಂದಿದ್ದಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಂತಹ ಪೂಜೆಗಳು ಬೇಗನೆ ಫಲ ಕೊಡುತ್ತವೆ ಎಂದು. ಅದಕ್ಕೋಸ್ಕರ dhanurmasa ದ ವಿಶೇಷವಾದ ತಿಂಗಳಿನಲ್ಲಿ ಈ ಪೂಜೆಯನ್ನು ನೀವು ಮಾಡಿ. ಇದರೊಂದಿಗೆ ಅಶ್ವತ್ಥ ಮರ ಅಂದರೆ ನಾವು ಅರಳಿ ಮರ ಅಂತ ಕರಿತೀವಲ್ಲ, ಅರಳಿ ಮರದ ಪೂಜೆಯನ್ನು ನಾವು ಈ ಸಂದರ್ಭದಲ್ಲಿ ಮಾಡಬೇಕಾ? ಸಾಧ್ಯವಾದರೆ ಖಂಡಿತ ಹೋಗಿ ನೀವು ಮಾಡಿ. ಕಾರಣ, ಈ ಒಂದು ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವರ ವಾಸಸ್ಥಾನ, ಇದರೊಂದಿಗೆ ಲಕ್ಷ್ಮೀ ದೇವಿಯ ವಾಸಸ್ಥಾನ ಕೂಡ ಇರುತ್ತದೆ. ಅಷ್ಟೇ ಅಲ್ಲದೆ ಅರಳಿ ಮರದಲ್ಲಿ ನಾನಿದ್ದೇನೆ ಎಂದು ಶ್ರೀಕೃಷ್ಣ ಕೂಡ ತಿಳಿಸಿದ್ದಾರೆ. ಅರಳಿ ಮರದ ಪೂಜೆಯನ್ನು ನಾವು ಮಾಡೋದರಿಂದ ಸಂತಾನ ಭಾಗ್ಯ, ಕಂಕಣ ಭಾಗ್ಯ, ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆ ಇದ್ದರೆ, ಶನಿ ದೋಷ, ಯಾವುದೇ ಗ್ರಹಗಳ ದೋಷಗಳು ಕೂಡ ಇದ್ದರೂ ಎಲ್ಲ ಕಡಿಮೆ ಆಗುತ್ತದೆ ಎಂಬುವ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ವೈಜ್ಞಾನಿಕವಾಗಿ ನಮಗೆ ಅರಳಿ ಮರವು ದಿನಪೂರ್ತಿ ಆಮ್ಲಜನಕವನ್ನು ನೀಡುತ್ತದೆ. ಆದ್ರಿಂದ ಬೆಳಗಿನ ಸಮಯದಲ್ಲಿ ನಾವು ಹೋಗಿ ಪ್ರದಕ್ಷಿಣೆಯನ್ನು ಮಾಡುತ್ತಾ ಪೂಜೆ ಮಾಡಿ ಬರುವುದರಿಂದ ನಮ್ಮಲ್ಲಿರ್ತಕ್ಕಂತಹ ಆರೋಗ್ಯ ಸಮಸ್ಯೆಗಳು ಕೂಡ
ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲದೆ ನಮ್ಮ ಪೂರ್ವಜರು ಅದಕ್ಕಾಗಿಯೇ ಅರಳಿ ಮರದ ಪ್ರದಕ್ಷಿಣೆಯನ್ನು ಮಾಡಿ ಬನ್ನಿ, ನಿಮಗೆ ಸಂತಾನ ಭಾಗ್ಯ ಬೇಗನೆ ಉಂಟಾಗುತ್ತದೆ ಎಂದು ಹೇಳುತ್ತಿದ್ದರು. ಇದರ ವೈಜ್ಞಾನಿಕ ಕಾರಣ ಇಷ್ಟೇ.
ಒಂದು ದೃಢ ಸಂಕಲ್ಪದಿಂದ ನಾವು ಯಾವುದೇ ಒಂದು ಪೂಜೆ ವ್ರತವನ್ನು ಆಚರಣೆಯನ್ನು ಪ್ರಾರಂಭ ಮಾಡಿದರೆ ಖಂಡಿತ ಅದು ಕೆಲವೇ ದಿನಗಳಲ್ಲಿ ಫಲವನ್ನು ಕೊಡುತ್ತದೆ. ಇಲ್ಲವಾದಲ್ಲಿ ಅದಕ್ಕೆ ಒಂದು ಪರಿಹಾರವಾದರೂ ದೊರೆತೇ ದೊರೆಯುತ್ತದೆ. ಆ ಕ್ಷಣಕ್ಕೆ ನಾವು ಅಂದುಕೊಂಡ ಕೆಲಸ ಆಗದೇ ಇರಬಹುದು, ಆದರೆ ದೇವರು ಒಂದಲ್ಲ ಒಂದು ರೂಪದಲ್ಲಿ ನಮಗೆ ಸಹಾಯವನ್ನು ಮಾಡೇ ಮಾಡುತ್ತಾನೆ. ನಂಬಿಕೆ ಮತ್ತು ಶ್ರದ್ಧೆ ನಮಗೆ ಉತ್ತಮ ಫಲಿತಾಂಶವನ್ನು ಕೊಟ್ಟೇ ಕೊಡುತ್ತದೆ. ಧನ್ಯವಾದಗಳು.